ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇಂದು ನಾವೆಲ್ಲರೂ ಸಹ ನಮ್ಮ ಮಾತೃಭೂಮಿಯ ಬಗ್ಗೆ, ನಮ್ಮ ರಾಷ್ಟ್ರದ ಬಗ್ಗೆ, ನಮ್ಮ ಮಕ್ಕಳಲ್ಲಿ ಹಾಗೂ ಯುವ ಜನಾಂಗಕ್ಕೆ ದೇಶಪ್ರೇಮವನ್ನು, ದೇಶಾಭಿಮಾನವನ್ನು ಬೆಳೆಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಬೇಕಾಗಿದೆ. ರತ್ನಾಕರಾಂ ಹಿಮಾಲಯ ಕಿರೀಟಿನಿಂ ಬ್ರಹ್ಮ ರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಸಮುದ್ರ ರಾಜನಿಂದ ಪಾದವನ್ನು ತೊಳೆಯಿಸಿಕೊಂಡು ಹಿಮಾಲಯವೆಂಬ ಕಿರೀಟವನ್ನು ಧರಿಸಿ ಅಸಂಖ್ಯ ಬ್ರಹ್ಮರ್ಷಿ ರಾಜರ್ಷಿ ರತ್ನಗಳಿಂದ ಅಲಂಕೃತಳಾಗಿರುವ ಭಾರತ ಮಾತೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಭಾರತ ದೇಶ ಎಂದರೆ ಅದು ಕೇವಲ ಕಲ್ಲು, ಮಣ್ಣು, ಬೆಟ್ಟ, ಗುಡ್ಡ, ಕಣಿವೆ, ಕಂದರಗಳು, ನದಿ, ಪರ್ವತಗಳು, ಮಣ್ಣಿನಿಂದ ಕೂಡಿದಂಥ ಜಡವಸ್ತು ಅಲ್ಲ. ಭಾರತ ನಮ್ಮೆಲ್ಲರ ಮಾತೃಭೂಮಿ, ನಮ್ಮ ಭಾವನೆಗಳೊಂದಿಗೆ ಸಮ್ಮಿಳಿತವಾಗಿರುವ ಪುಣ್ಯಭೂಮಿ. ಭಾರತದ ಪ್ರತಿ ಧೂಳಿನ ಕಣಕಣದಲ್ಲಿಯೂ ಸಹಿತ ದೈವಾಂಶ ಸಂಭೂತದಿಂದ ಕೂಡಿದೆ. ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠ ದೈವತ್ವ ಶಕ್ತಿಯನ್ನು ಹೊಂದಿದ ಪಾವನ ಪುಣ್ಯಭೂಮಿ ನಮ್ಮ ಭಾರತ ದೇಶ. ಭಾರತ ದೇಶದ ಆಧ್ಯಾತ್ಮಿಕ ಚಕ್ರವರ್ತಿ, ವೀರ ಸನ್ಯಾಸಿ, ಸಿಡಿಲ ಸಂತ ಸ್ವಾಮಿ ವಿವೇಕಾನಂದರು ಭಾರತದ ಪರಂಪರೆ, ಸಾಂಸ್ಕೃತಿಕ ಪರಂಪರೆ ಇದನ್ನು ಬೋಧಿಸಲು ವಿದೇಶಕ್ಕೆ ತೆರಳಿದಾಗ 1893ರಿಂದ 97ರವರೆಗೆ, ತದನಂತರ ಭಾರತಕ್ಕೆ ಮರಳಿ ಬಂದಾಗ ಭಾರತದ ರಾಮೇಶ್ವರಕ್ಕೆ ಕಾಲಿಡುತ್ತಿದ್ದಂತೆ ಆ ರಾಮೇಶ್ವರದ ಸಮುದ್ರದ ದಡದ ಮಣ್ಣಿನಲ್ಲಿ ಬಿದ್ದು ಹೊರಳಾಡಿ ಆ ಮಣ್ಣನ್ನು ಹಣೆಗೆತ್ಕೋತಾರೆ. ಏಕೆಂದರೆ ನಾನು ವಿದೇಶದಲ್ಲಿ ಭೋಗಭೂಮಿಯಲ್ಲಿ ಓಡಾಡಿದ್ರಿಂದ ನನ್ನ ಮೈ ಹಾಗೂ ಮನಗಳಿಗೆ ಕೊಳೆ ಹತ್ತಿದೆ. ಆ ಕೊಳೆಯನ್ನು ಸ್ವಚ್ಛ ಮಾಡುವ, ಕೊಳೆಯನ್ನು ತೊಳೆಯುವ ಶಕ್ತಿ ನನ್ನ ಭಾರತ ದೇಶದ ಅಧ್ಯಾತ್ಮದ ಮಣ್ಣಿಗಿದೆ ಎಂದು ವಿವೇಕಾನಂದರು ಭಾವುಕರಾಗ್ತಾರೆ. ಅಂಥ ಪವಿತ್ರ ದೇಶದಲ್ಲಿ ನಾವೆಲ್ಲರೂ ಸಹಿತ ಜನ್ಮ ತಾಳಿದ್ದೀವಿ ಅಂತಂದರೆ ಅದು ಬಹುತೇಕ ನಾವೆಲ್ಲರೂ ಸಹ ಭಾಳಷ್ಟು ಭಾಗ್ಯವಂತರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಭಾರತ ದೇಶದಲ್ಲಿ ಅನೇಕ ನಗರಗಳು ಸಪ್ತ ಮೋಕ್ಷದಾಯಕ ನಗರಗಳು ಅಂಥೇಳಿ ಬರ್ತವೆ. ಅಯೋಧ್ಯ, ಮಥುರಾ, ಮಾಯಾ, ಕಾಂಚಿ, ಅವಂತಿಕ, ಪುರಿ, ದ್ವಾರಾವತಿ ಸಪ್ತೈತ ಮೋಕ್ಷದಾಯಕ. ಅಯೋಧ್ಯ, ಮಥುರಾ, ಕಾಂಚಿ, ಕಾಶಿ, ಉಜ್ಜಯಿನಿ ಹೀಗೆ ಅನೇಕ ನಗರಗಳು ಇಡೀ ಭಾರತ ದೇಶದ ಸಾಂಸ್ಕೃತಿಕ ಸಂಪತ್ತನ್ನು ಹೆಚ್ಚಿಸಿ ಇಡೀ ಮನುಕುಲಕ್ಕೆ ತಮ್ಮದೇ ಆದ ದಿವ್ಯ ಸಂದೇಶವನ್ನು ನೀಡಿದ್ದಾವೆ. ಅದರಂತೆ ನದಿಗಳು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ತಾರೆ. ಗಂಗಾ, ಯಮುನಾ, ಸರಸ್ವತಿ, ನರ್ಮದಾ, ಕಾವೇರಿ, ಕೃಷ್ಣೆ, ತುಂಗಭದ್ರಾ ಅನೇಕ ನದಿಗಳು ಭಾರತಾದ್ಯಂತ ಸುಜಲಾಂ ಸಫಲಾಂ ಹರಿದು ಇಡೀ ರೈತರ ಭೂಮಿಯನ್ನು, ರೈತರ ಪಾಳಿಗೆ ಬೆಳಕನ್ನು ನೀಡಿದ್ದಾವೆ. ಅಂಥ ವಿಪುಲ ನಿಸರ್ಗ ಸಂಪತ್ತನ್ನು ಹೊಂದಿದ ರಾಷ್ಟ್ರ ನಮ್ಮದು. ಪ್ರಾಚೀನ ಕಾಲದ ಒಬ್ಬರು ವಿದ್ವಾಂಸರು ಹೇಳ್ತಾರೆ, ಸ್ವರ್ಗದಲ್ಲಿ ಹತ್ತಾರು ಕಾಲ, ಹತ್ತಾರು ದಶಕಗಳ ಕಾಲ ಬದುಕುವುದಕ್ಕಿಂತ ಭಾರತ ದೇಶದಲ್ಲಿ ಒಂದೇ ಒಂದು ಕ್ಷಣ ಬದುಕಿದರೆ ಸಾಕು, ಮೋಕ್ಷ ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ತಾರೆ. ಮ್ಯಾಕ್ಸ್ ಮುಲ್ಲರ್ ಅಂತಕ್ಕಂಥ ಒಬ್ಬ ಆಂಗ್ಲ ವಿದ್ವಾಂಸ ಹೇಳ್ತಾರೆ, ಜಗತ್ತಿನಲ್ಲಿ ಪ್ರಕೃತಿ ದೇವತೆಯು ಎಲ್ಲ ತರಹದ ಸಂಪತ್ತು, ಸಾಮರ್ಥ್ಯ, ಸೌಂದರ್ಯವನ್ನು ಅತಿ ಹೆಚ್ಚಾಗಿ ಯಾವುದಾದರೂ ದೇಶಕ್ಕೆ ದಯಪಾಲಿಸಿದ್ದರೆ ಅದು ಭಾರತ ದೇಶಕ್ಕೆ ಮಾತ್ರ. ಭಾರತವು ಸ್ವರ್ಗಕ್ಕೆ ಸಮಾನವಾಗಿಯೂ ಇರುವಂಥ ರಾಷ್ಟ್ರ, ಸ್ವರ್ಗಕ್ಕಿಂತ ಭಾರತ ದೇಶ ಮಿಗಿಲು ಅನ್ನುವಂಥ ಮಾತನ್ನು ಮ್ಯಾಕ್ಸ್ ಮುಲ್ಲರ್ ತಮ್ಮ ಭಾರತ ಭೇಟಿಯ ಸಂದರ್ಭದಲ್ಲಿ ಹೇಳಿದ್ದಾರೆ. ಅದೇ ರೀತಿ ನದಿಗಳು, ಬೆಟ್ಟಗಳು, ಅದೇ ರೀತಿಯ ಪರ್ವತಗಳು ಕೂಡ ಭಾರತದ ಪಾಲಿಗೆ ಅಭೇದ್ಯ ಕೋಟೆಗಳಂತೂ ಇವತ್ತು ನಿಂತಿದ್ದಾವೆ. ಮಹೇಂದ್ರೋ ಮಲಯ ದೇವತಾತ್ಮ ಹಿಮಾಲಯ, ಹಿಮಾಲಯ ದೇವತೆಗಳ ಆತ್ಮ ಇದ್ದ ಹಾಗೆ ಎನ್ನುವುದನ್ನು ನಾವು ಯಾರೂ ಕೂಡ ಮರೆಯುವಂತಿಲ್ಲ. ಹೊರನ ಮಂದಿರ ಗಿರಿಯ ಕಂದರ ಮುಗಿಲ ಹಾರ ಅನ್ನುವ ಮಾತು ಇಡೀ ಆಕಾಶಕ್ಕೆ, ಇಡೀ ನಭೋಮಂಡಲಕ್ಕೆ ಒಂದು ಪುಷ್ಪವೃಷ್ಟಿ ಹಾಗೆ ಮಾಲಾರ್ಪಣೆ ಮಾಡಿದ ಹಾಗೆ ಯಾವುದಾದರೂ ಪರ್ವತ ಇದ್ದರೆ ಅದು ನಮ್ಮ ರಾಷ್ಟ್ರದ ಹಿಮಾಲಯ ಅನ್ನುವಂಥದ್ದು ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೋದಾಗಿದೆ. ಆದ್ದರಿಂದ ಕೇವಲ ಹಿಮಾಲಯವಲ್ಲದೆ ಮಹೇಂದ್ರ, ಮಲಯ, ಸಹ್ಯಾದ್ರಿ ಬೆಟ್ಟಗಳು, ಅರಾವಳಿ ಪರ್ವತಗಳು ಇಡೀ ರಾಷ್ಟ್ರದ ಏಕತೆಗೆ ತಮ್ಮದೇ ಆದ ವಿಶೇಷ ಕೊಡುಗೆಗಳನ್ನು ನೀಡಿದ್ದಾವೆ. ಆದ್ದರಿಂದ ಪ್ರತಿಯೊಂದು ಸಹ ಈ ದೇಶದಲ್ಲಿ ಮಣ್ಣಿನ ಕಣಕಣದಲ್ಲಿಯೂ ಸಹ ದೈವಾಂಶ ಸಂಭೂತದಿಂದ ಕೂಡಿದಂಥ ರಾಷ್ಟ್ರ. ಈ ದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟ, ತ್ಯಾಗ, ಬಲಿದಾನ, ಅನೇಕರ ತ್ಯಾಗ ಬಲಿದಾನದಿಂದ ಬಂದಂಥ ಸ್ವಾತಂತ್ರ್ಯ, ದೇಶಭಕ್ತರ ಕೊಡುಗೆ ರಾಷ್ಟ್ರಕ್ಕೆ ಸಾಕಷ್ಟಿದೆ. ಆದ್ದರಿಂದ ಇಲ್ಲಿ ಭಾರತ ಬಹಳಷ್ಟು ವೈವಿಧ್ಯತೆಯಿಂದ ಕೂಡಿದ ರಾಷ್ಟ್ರ. ಆದ್ದರಿಂದ ಇಲ್ಲಿ ಭಾರತಾಂಬೆ ಜನಿಸಿ ನಿನ್ನೊಳು ಧನ್ಯನಾದೆನು ದೇವಿಯೇ, ನಿನ್ನ ಪ್ರೇಮದಿ ಬೆಳೆದು ಜೀವವು ಮಾನ್ಯವಾದುದು ತಾಯಿಯೇ, ನಿನ್ನ ಅಂಗಗಳೆಲ್ಲವೂ ಎನ್ನ ಅಂಗಗಳೆಲ್ಲವೂ ನಿನ್ನ ಸೊಂಪನು ಬಲ್ಲವು, ನಿನ್ನ ಸಂಗವೇ ಪರಮ ಮಂಗಳವೆಂಬುದಿನಿತನು ಮರೆಯೆನು, ನಿನ್ನ ಕಂಗಳ ಪುಣ್ಯ ಕಾಂತಿಯೊಳೆನ್ನ ಕಂಗಳ ತೆರೆದೆನು, ನಿನ್ನ ಮಹಿಮೆಯ ಬರೆವೆನು, ನಿನ್ನ ಹೆಸರನೆ ಕರೆವೆನು, ನಿನ್ನ ಅಂಕದ ಮಂಗಳಾಂಗಣದಲ್ಲಿ ನಲಿಯುತ್ತ ಮೆರವೆನು, ನಿನ್ನ ಸೇವೆಯೊಳಳಿವ ಭಾಗ್ಯಕ್ಕೆ ಸಕಲ ಭಾಗ್ಯವ ತೊರೆವೆನು ಅನ್ನುವಂಥ ಕವಿಯ ವಾಣಿಯೊಂದಿಗೆ ಭರತ ಖಂಡದ ಹಿತವೇ ನನ್ನ ಹಿತ ಎಂದು, ಭಾರತ ಮಾತೆಯ ಮತವೇ ನನ್ನ ಮತ ಎಂದು, ಭಾರತಾಂಬೆಯ ಸುತರೆ ಸೋದರರು ಎಂದು ನುಗ್ಗು ಮುಂದಕ್ಕೆ ಧೀರ, ನಡೆ ಮುಂದೆ ನಡೆ ಮುಂದೆ, ನುಗ್ಗಿ ನಡೆ ಮುಂದೆ ಅನ್ನುವಂಥ ಮಾತನ್ನು ಕನ್ನಡದ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕವಿ ರಾಷ್ಟ್ರಕವಿ ಕುವೆಂಪು ಅವರು ನಮ್ಮನ್ನೆಲ್ಲ ನಮ್ಮಲ್ಲಿ ದೇಶಭಕ್ತಿಯ ನುಡಿಗಳನ್ನು ಹೇಳುವ ಮೂಲಕ ದೇಶಭಕ್ತಿಯ ಜವಾಬ್ದಾರಿಯನ್ನು ಜಾಗೃತಗೊಳಿಸಿದ್ದಾರೆ. ಆ ನಿಟ್ಟಿನಲ್ಲಿ ನನ್ನ ದೇಶ, ನನ್ನ ಜನ, ನನ್ನ ಪ್ರಾಣ ಮಾನ ಘನ, ತೀರಿಸುವೆನೆ ಅದರ ಋಣ ಈ ಒಂದೇ ಜನ್ಮದಿ, ಹೊಸ ನೆತ್ತರುಕ್ಕುಕ್ಕಿ ಆರಿ ಹೋಗುವ ಮುನ್ನ ಕಟ್ಟೋಣ ಬಾ ಒಂದು ಹೊಸ ನಾಡೊಂದನು, ರಸದ ಬೀಡೊಂದನು ಎನ್ನುವಂತೆ ನಾವೆಲ್ಲರೂ ಸಹ ಈ ಮಾತೃಭೂಮಿಯ ಮೇಲೆ, ಈ ಮಾತೃಭೂಮಿಯ ಶ್ರೇಷ್ಠ ಪರಂಪರೆ ಹಾಗೂ ಇಡೀ ಜಗತ್ತಿಗೆ ಜ್ಞಾನದ ಬೆಳಕನ್ನು ನೀಡಿದ ಈ ಪುಣ್ಯಭೂಮಿಯ, ಪಾವನ ಪುಣ್ಯಭೂಮಿಯ ತ್ಯಾಗ ಬಲಿದಾನಗಳಿಂದ ಕೂಡಿದಂಥ ರಾಷ್ಟ್ರದ ಸಂಸ್ಕೃತಿಯನ್ನು, ರಾಷ್ಟ್ರದ ಇತಿಹಾಸವನ್ನು ಇಂದಿನ ಮಕ್ಕಳಿಗೆ, ಇಂದಿನ ಯುವ ಜನಾಂಗಕ್ಕೆ ತಿಳಿಸುವ ಅವಶ್ಯಕತೆ ಇದೆ ಎಂದು ಹೇಳ್ತಾ ಇಂದಿನ ದಿನ ಈ ನನ್ನ ಸಂದೇಶವನ್ನು ತಮಗೆ ತಿಳಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.